ಒಬ್ಬರಿಗೆ ಯಾಕೆ ನಿಮಗೆ ಈ ಥರ ಯಾಕೆ ಮಾಡಿದ್ರು? ಸರ್ ಅಂತ ನಮಗೇನಿಲ್ಲ ಸರ್, ನಾವು ಸರ್ ನಾವು ನಮ್ಗೆ ಹೋರಾಟ ಬಂದಿದ್ದಾರೆ. ನಮ್ಮ ತಂಡ ಇಷ್ಟು ಹೋದರೆ ಅಲ್ಲಿ ಇಷ್ಟು ತಗೊಂಡು ಅವ್ರು ನಮ್ಗೆ ಅವ್ರು ಏನು ಮಾಡಿ ಅವ್ರು ಒಂದು ಫೋನ್ ಮಾಡಿ ಸರ್, ಈ ಸಮಸ್ಯೆ ಅವ್ರು ಒಂದು ಫೋನ್ ಮಾಡಿ ಹೇಳಿ ಅವ್ರು ನಾಳೆ ಕೊಟ್ಟು ಬರಲ್ಲ. ಈ ಸರ್ವೆ ಮಾಡ್ಲಿಕ್ಕೆ ಪ್ರೊಸೀಜರ್ ಯಾರಾದ್ರೂ ಒಬ್ಬರು ಆದೇಶ ಮಾಡಿರ್ತಾರಲ್ಲ, ಅದು ಕಾಪಿ ತೋರ್ಸಂತ ಹೇಳಿದ್ರೆ ತೋರಿಸ್ಲಿಕ್ಕೆ ರೆಡಿ ಇಲ್ಲ ಅವರು. ಅವ್ರೊಂಥರ
ದಬ್ಬಾಳಿಕೆ ಮಾಡಿದ್ದಾರೆ.
ಹೌದಾ, ತಾಂತ್ರಿಕ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ ಇಲ್ಲಿ. ಬಂದರ ಇಲಾಖೆ ಮತ್ತೆ AC madam ಎಲ್ಲ ಬಂದಿದ್ದಾರೆ. ಇಲ್ಲಿ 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 ಇಲ್ಲಿ.
ಏನು ಗೊತ್ತಾ, ಇವಾಗ ನಾಳೆಯಿಂದ ನಮ್ಮ ಜನಗಳ ಬದುಕು ಇದೇ ಇಲ್ಲ, ಹಕ್ಕಿಲ್ಲ. ಅಲ್ಲಿ ಪರಿಸ್ಥಿತಿ ನೋಡಿದ್ರೆ 1000 ಜನ ಪೊಲೀಸರು ಹಾಕಿದ್ದಾರೆ, ನಾವು ಇರೋದೇ 2000 ಜನ. ನಾವು ಬದುಕೋಕ್ಕಾಗತ್ತೆ ನಮಗೆ?
ಸಾರ್ ಬಂದ ಮೇಲೆ ಕುತ್ಕೊಂಡು ಮಾತಾಡಿ ಅಂತ ಸರ್.
ಹೌದಾ, ನನಗೆ ಅರ್ಥ ಆಗುತ್ತೆ, ನೀವು ಹೇಳೋದು ಭಾಷೆ ನನಗೆ ಅರ್ಥ ಆಗುತ್ತೆ, ಜನಗಳಿಗೆ ಅರ್ಥ ಆಗ್ಬೇಕಲ್ಲ. ಅವ್ರಿಗೆ ಏನು ಹೇಳಿದೆ ನಾನು? ಹೋಗಕ್ಕೆ ಬರೋದು ಬೇಡ, ನಾವು ನಮ್ಮ ರೂಟಿಗೆ ನಾವು ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ, ನಮ್ಮ ಮನೆಗೆ, ನನ್ನ ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ.
ರಾಜ ಮನೆ ಹೋಗ್ಲಿಕ್ಕೆ ಆಗ್ತದಾ?
ಈಗ ಸೆಕ್ಯೂರಿಟಿ ಹಾಕೊಂಡ್ರೆ ನಾಯಿಗಳ ನಾವು
ನಾನು ಅಂತ ಹೇಳಿಲ್ಲ, ಬಟ್ ನಾನು ಹೇಳ್ತಿರೋದೇನು, ಸರ್ ಬಂದ ತಕ್ಷಣ ಕುತ್ಕೊಂಡು ಮಾತಾಡ್ಕೊಂಡು ಎಲ್ಲ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಅವ್ರು ಬರೋ ತನಕ ಅವ್ರ ಕೆಲಸ ಸ್ಟಾಪ್ ಮಾಡಲಿ, ಬರೋದೇ ಬೇಡ. ಪೊಲೀಸರು ಅಂದ್ರೆ ರೌಡಿಗಳ ಥರ ಕಾಣಿಸ್ತಾ ಇದ್ದಾರೆ ನಮ್ಗೆ, ಆ ಥರ ಪರಿಸ್ಥಿತಿ ಬಂದೋಗಿದೆ ನಮ್ಗೆ.
ಸರ್, ಈಗ ಒಂದು ನಿಮಿಷ. ಈಗ ನೀವು ಇಲ್ಲೇನು ಸೇರಿದ್ರ, ಯಾಕೆ ಸೇರಿದ್ರಿ, ನಿಮ್ಮ ಬೇಡಿಕೆ ಏನು ಮತ್ತು ಇದರಿಂದ ನಿಮ್ಗೆ ಏನು ತೊಂದರೆ ಆಗ್ತಾ ಇದೆ, ಅದನ್ನು ಸ್ವಲ್ಪ ನೀವು ವಿವರಣೆಯಾಗಿ ಹೇಳಿದರೆ ಅಡ್ಡಿಲ್ಲ, ಎಲ್ಲ ಕಂಪ್ಲೀಟ್ ಆಗಿ ಬರಬೇಕು.
ಇವತ್ತಿನ ದಿವಸದಲ್ಲಿ ಕಾಸರಕೋಡು ಟೊಂಕ ಭಾಗದಲ್ಲಿ ಏಕಾಏಕಿ ಪೊಲೀಸರನ್ನು ಫೋರ್ಸ್ ಹಾಕಿಕೊಂಡು ಹೈಟೈಡ್ ಲೈನ್ ಅಂತ CRZ ಮುಖಾಂತರ ಹೈಟೈಡ್ ಲೈನ್ ಮಾರ್ಕಿಂಗ್ ಮಾಡ್ಲಿಕ್ಕೆ ಅಂತ ಬಂದಿದ್ರು ಅವರು. ನಾವು ಹೇಳಿದ್ರು ಅವರಿಗೆ, ನಮ್ಮ ಕಾಸರಗೋಡು ಇದರಲ್ಲಿ ಟಿಕ್ಕಾ 2ರಲ್ಲಿ ಅವರು ಪ್ಲೇನ್ ಆಗಿಬಿಟ್ಟಿದ್ದಾರೆ, ಜನನೇ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ ಅವ್ರ ನಕಾಶೆಯಲ್ಲಿ. ಅದರಲ್ಲಿ ನಮ್ಮದು ಟಿಕ್ಕಾ ಕಾಸರಗೋಡು ಟಿಕ್ಕಾ 2 ಮೆನ್ಷನ್ ಮಾಡಿ ಆವಾಗ ನಾವು ನಿಮಗೆ ಹೈಟೈಡ್ ಲೈನ್ ಮಾಡಲಿಕ್ಕೆ ಕೊಡ್ತೀವಿ ಅಂತ ಹೇಳಿದ್ವಿ. ಇಷ್ಟೇ ಹೇಳಿದ್ವಿ AC madam ಹತ್ರ. ಆದರೆ ಅವರು ಯಾವುದೇ ಇದಕ್ಕೂ ನಮ್ಮದು ಏನು ಬೆಲೆ ಕೊಡದೆ ಅವರು ಏಕಾಏಕಿ ಮಹಿಳೆಯರ ಮೇಲೆ ಮತ್ತು ಇವರು ಸಾರ್ವಜನಿಕರ ಮೇಲೆ ದೌರ್ಜನ್ಯ ಮಾಡಿ ಏಕಾಏಕಿ ಎಳ್ದು ಹಾಕಿ ಕೆಲವರಿಗೆ ಜುಟ್ಟಕ್ಕೆ ಎಲ್ಲ ಎಳ್ದು ಸುಮಾರೆಲ್ಲ ಮಾಡಿ ನಮ್ಮ ಇವರಿಗೆ ಒಂದು 15ರಿಂದ 20 ಜನರಿಗೆ ಕರ್ಕೊಂಡೋಗಿದ್ದಾರೆ. ನಾವು ಶಾಸಕರ ಹತ್ರ ಬಂದಿದೆ ಅಂತ ಹೇಳಿದರೆ, ಶಾಸಕರು ನಮ್ಮ ಇಲ್ಲಿಂದ ಸಚಿವರಾಗಿದ್ದು ನಮಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟು ನಮ್ಮ ಜನರಿಗೆ ಬಿಡಿಸ್ಬೇಕು. ಮತ್ತು ಶಾಸಕರು ಬಂದು ಇದಕ್ಕೆ ಪರಿಹಾರ ಕಂಡು ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ಏನೇ ಮಾಡುವುದಾದ್ರೆ ಶಾಸಕರು ಬಂದು ನಮ್ಮ ಹತ್ರ ಮಾತಾಡಬೇಕಂತ ನಾನು ಶಾಸಕರಲ್ಲಿ ಕೇಳ್ಕೊಳ್ತಿದ್ದೇನೆ.
ಈಗ ಅಲ್ಲಿ CRZ ಮಾಡೋದ್ರಿಂದ ನಿಮಗೇನು ತೊಂದರೆ ಆಗ್ತಾ ಇದೆ ಸರ್?
CRZ ಮಾಡುವುದರಿಂದ ಅವರು ನಮ್ಮ ಮನೆ ಮಠಗಳು ಎಲ್ಲ ಹೋಗ್ತದೆ, ಮೀನುಗಾರಿಕೆ ಮನೆ ಮಠಗಳು ಎಲ್ಲ ಹೋಗ್ತದೆ.
ಅಲ್ಲ, ಅಧಿಕಾರಿಗಳೇನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಈ ಮೀನುಗಾರರ ಕುಟುಂಬಗಳಿಗೆ ಅವರ ಮನೆಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಅವರು ವಿನಾಕಾರಣ ಇದು ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರು ಅಧಿಕಾರಿಗಳು ಹೇಳ್ತಾರೆ.
ಇದು ಸುಳ್ಳಾರೋಪ. ಯಾಕಂದ್ರೆ ಮೊದಲನೇದಾಗಿ ಅವರು ಸ್ಟಾರ್ಟಿಂಗ್ ಮಾಡುವಾಗಲೇ ಮೀನುಗಾರರನ್ನು ಹೆಬ್ಬೈಸಿಕೊಂಡು ಎಷ್ಟೋ ಮೀನುಗಾರರ ಕುಟುಂಬ ಇಲ್ಲಿ ಕೆಲಸ ಇಲ್ಲದೆ ಡ್ರೈ ಫಿಶ್ ಮಾಡೋದು ಏರಿಯಾಕ್ಕೆ ನುಗ್ಗಿ ಅವ್ರದ್ದೆಲ್ಲ ಡೆಮಾಲಿಷ್ ಮಾಡಿ ಅವರಿಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ದಾರೆ. ಬಟ್ ಸ್ಟಾರ್ಟಿಂಗ್ ಅಲ್ಲೇ ಮಾಡಿದ್ದಾರೆ ಅವರು, 2014ರಲ್ಲಿ ಮಾಡಿದ್ದಾರೆ. ಇದ್ರ ನಂತರ ನಮ್ದು ಅವರು ಅಲ್ಲಿ ರೋಡ್ ಮಾಡಿದ್ರಿಂದ ಪೋರ್ಟ್ ರೋಡಿಂದ ಮೀನುಗಾರರಿಗೆ ಬೇಕಾಗಿದ್ದು ಸಮುದ್ರ ಮತ್ತೆ ನದಿ, ಅದು ಎರಡು ಬಿಟ್ಟರೆ ಮೀನುಗಾರಿಕೆ ಬದುಕಲಿಕ್ಕೆ ಆಗುದಿಲ್ಲ. ಅವರು ಮನೆಯಲ್ಲೇ ಕಟ್ಟಿಕೊಡ್ಬಹುದು, ಆದರೆ ಮೀನುಗಾರಿಕೆ ಬದುಕಿ ಅಂತ ಜೀವನ ಇರೋದೇ ಮೀನುಗಾರಿಕೆ. ಅದು ನಾವು ಯಾವಾಗಲೂ ಬಿಟ್ಟು ಕೊಡೋದಿಲ್ಲ. ಅದೇ ನಾವು ಶಾಸಕರ ಹತ್ರ ಹೇಳೋದು, ನೀವು ಎಲ್ಲೇ ಬೇರೆ ಕಡೆ ಎಲ್ಲೇ ಮಾಡಿ, ನಮ್ಮ ಮೀನುಗಾರಿಕೆ ಕಾಲೋನಿಯಿಂದ ಯಾವುದೇ ಆಕ್ಟಿವಿಟೀಸ್ ರೋಡು ಯಾವ್ದು ಏನೇ ಆಗಲಿ ಮಾಡೋದು ಬೇಡ ಅಂತ ಹೇಳಿಕೊಂಡು ನಾವು ಅವ್ರ ಹತ್ರ ಇಷ್ಟು ತನಕ ಸರ್ಕಾರದ ಹತ್ರ ಬೇಡ್ಕೊಳ್ಳೋದೇ ಅಷ್ಟೇ. ನಾವು
ಈಗ ಸರ್ವೆ ಸ್ಟಾರ್ಟ್ ಆಗಿದೆ.
ಸರ್ವೆ ಇವತ್ತು ಮಾಡಿದ್ದಾರೆ ಅವರು. ಈಗ ನಾವು ಎಲ್ಲರ ವಿರೋಧ ಮಧ್ಯದಲ್ಲೇ ಮಾಡಿಕೊಂಡು ಹೋಗಿದ್ದಾರೆ ಅವರು, ಮಾಡಿದ್ದಾರೆ ಡಾಕ್ಯುಮೆಂಟ್ಸ್ ಎಲ್ಲ. ಈಗ ನಮ್ಗೆ ಆಲ್ರೆಡಿ CRZ 1979ರಲ್ಲಿ 600 ಜನರಿಗೆ ಅಲ್ಲಿ 30x40 site ಕೊಟ್ಟಾಗಿದೆ. ಅದರಲ್ಲೇ ಇವರು ಈಗ ಅದ್ರ ನಕಾಶೆ ಕೇಳಿದ್ರೆ ಎಲ್ಲೂ ಅವ್ರ ಹತ್ರ ಇಲ್ಲ, ಬೇರೆ ಬೇರೆ ವಿಷಯ ಹೇಳೋದನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ನಾವು ನಮ್ಗೆ ಕೊಟ್ಟಿದ್ದ ಜಾಗದಲ್ಲಿ ನೀವು CRZ ಇದ್ರಲ್ಲಿ ನಮ್ಮ ಅದೇ ಜಾಗ ನೀವು ಪೋರ್ಟ್ನವರಿಗೆ ಕೊಟ್ಟು ರೋಡ್ ಮಾಡ್ಲಿಕ್ಕೆ ಬಂದರೆ ನಮಗೆ ಅಲ್ಲಿ ಮೀನುಗಾರಿಕೆ ಮಾಡ್ಲಿಕ್ಕೆ ಆಗುದಿಲ್ಲ. ಡ್ರೈ ಫಿಶ್ ಯಾವುದು ಎಲ್ಲ ಆಕ್ಟಿವಿಟೀಸ್ ಹೋಗ್ತದೆ.
ನಮ್ಮ ಮನೆ ಮಠ ತೆಗಿಬೇಕು.
ಇದರಿಂದ ಎಷ್ಟು ಕುಟುಂಬಗಳು ಪ್ರಭಾವಿತ ಆಗ್ತವೆ?
ಅಲ್ಲಿಂದ ಟೋಟಲ್ ಅಂದರೆ 1000 ಮನೆಗಳು ಇದೆ.
ಹಾಂ ಹಾಂ
ಅದರಲ್ಲಿ 600 ಜನರಿಗೆ ಆಲ್ರೆಡಿ ಗೌರ್ಮೆಂಟ್ ಸರ್ಕಾರನೇ 30x40 site ಕೊಟ್ಟಾಗಿದೆ.
ಹಾಂ ಹಾಂ.
ಅದರಲ್ಲಿ ಬಾಕಿ ಎಲ್ಲ ಅದೇ ಜಾಗದಲ್ಲೇ ಸ್ವಲ್ಪ ಹತ್ರ ಪಕ್ಕದ ಹತ್ತು ಮನೆ ಮನೆ ಹತ್ರ ಮಾಡಿಕೊಂಡು 1000 ಮನೆ ಇದೆ ಸರ್. ಒಂದು 5,000ರಿಂದ 6,000 ಜನ ಇದ್ದಾರೆ ಅಲ್ಲಿ.
ಈಗ ಅಲ್ಲಿ ಕೆಲವೊಬ್ರು ಏನು ಹೇಳ್ತಾರೆ, ಸರ್ವೆ ಮಾಡಲಿಕ್ಕೆ ಅಡ್ಡಿ ಇಲ್ಲ ನಮಗೆ ಮೊದಲು ನೋಟಿಸ್ ಕೊಟ್ಟು ಬರಬೇಕಿತ್ತು ಅನ್ನುವಂತ ಮಾತಾಡ್ತಾ ಇದ್ದಾರೆ. ಸೊ
ಸರ್, ಕೊಡ್ಲಿ, ಅದನ್ನು ಮಾಡಲಿಲ್ಲ ಅವರು. ಕಾನೂನು ಏನಿದೆ ಅದು ಯಾವುದು ಮಾಡ್ತಾ ಇಲ್ಲ ಅವರು. ಬರೀ ಮಾತಲ್ಲಿ ಹೇಳ್ತಾರೆ ಬಿಟ್ಟಾರೆ ಅವರು. ಈಗ ಸರ್ಕಾರದಿಂದ ನಮಗೆ ಆರ್ಡರ್ ಆಗಿದೆ ಅಂತ ಹೇಳ್ತಾರೆ, ಅದು ಸರ್ಕಾರದ ಆರ್ಡರ್ ಕಾಪಿ ತೋರ್ಸಂತ ತೋರಿಸ್ತಾ ಇಲ್ಲ. CRZ officer ಹತ್ರ ನಾವು ಮಾತಾಡ್ತೀವಿ, ನೀವು ಅವ್ರು ಕರ್ಸಿ ಅಂದ್ರೆ ಯಾವುದೋ ಅದೊಬ್ಬರು ಗೋವಾದವರಿಗೆ ಕರ್ಕೊಂಡು ಬಂದಿದ್ದಾರೆ. ಮತ್ತೆ ನಮ್ಮಲ್ಲಿ ನಮ್ಮ ಸಮಸ್ಯೆಯನ್ನು ಯಾವುದೇ ಕಾರಣಕ್ಕೂ ಅವರಿಗೆ ಅವರು ಬಗೆಹರಿಸಲಿಕ್ಕೆ ಇದು ಮಾಡ್ತಾ ಇಲ್ಲ. ಅವ್ರದ್ದೇ ಒಂದೇ ಹಠ ಏನಂದ್ರೆ ಅಲ್ಲಿನ ಜನರಿಗೆ ಓಡಿಸ್ಕೊಂಡು ಎಬ್ಬರಿಸ್ಕೊಂಡು ರೋಡ್ ಮಾಡ್ಕೊಂಡು ಹೋಗೋದೇ ಅವ್ರದ್ದು ಒಂದೇ ಹಠ ಆಗಿದೆ.
ಸರಿ, ಈಗ ನೀವು ಇಲ್ಲಿ ಸೇರಿದ್ದರ ಉದ್ದೇಶ ಸಚಿವರ ಈಗ ಇಲ್ಲ, ಸಚಿವರ ನಿಮ್ಮ ಬೇಡಿಕೆ ಏನು?
2014ರಲ್ಲಿ ಸಚಿವರಿಗೆ ಏನಂದ್ರೆ ನಮ್ಮ ಹೋರಾಟಕ್ಕೆ ಮೊದಲು ಮುಂಚೂಣಿಯಾಗಿ ಸಚಿವರು ಇದ್ದಾರೆ, ಸಚಿವರು ಭರವಸೆ ಕೊಟ್ಟಿದ್ದಾರೆ ನಿಮಗೆ ಏನೂ ತೊಂದರೆ ಆಗುದಿಲ್ಲ, ನಾನಿದ್ದೇನೆ ಅಂತ ಹೇಳ್ಕೊಂಡು. ಅದೇ ಅವರು ಈ ಮಾತು ಕೊಟ್ಟಿದ್ದನ್ನು ಈಡೇರಿಸ್ಕೊಂಡಿದ್ರೆ ಸಾಕಂತ ನಾವು ಕೇಳ್ಕೊಳ್ಳೋದು ನಾನು.
ಇವತ್ತು ನೀವೇನು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇದು ಸಾಂಕೇತಿಕ ಪ್ರತಿಭಟನೆ ಅಥವಾ ಇವತ್ತು ಇಲ್ಲಿ ರಾತ್ರಿ ಕಳೆಯುವಂಥದ್ದು ಏನಾದರೂ?
ಈಗ ಈ ನಮ್ಮ ಇಲ್ಲಿ ನಾವು ಇಲ್ಲ ಎಲ್ಲ ಕೂತ್ಕೊಂಡು ಈಗ ಚರ್ಚೆ ಮಾಡಿ ಮುಂದಿನ ಬೆಳವಣಿಗೆ ಹೇಳ್ತೀವಿ ಸರ್.
ಸರ್, ನಿಮ್ಮ ಹೆಸರು
ನನ್ನ ಹೆಸರು ಗಣಪತಿ ತಾಂಡೇಲ್ ಅಂತ.
ಏನಿದೆ ಸರ್? ನಿಮ್ಮ ಅಧ್ಯಕ್ಷ ಏನಾದರೂ?
ನಾನು ಹಸಿಮೀನು ವ್ಯಾಪಾರ ಸಂಘ ಮಾಜಿ ಅಧ್ಯಕ್ಷ ಆಗಿದ್ದೆ. ನಾನು ಆ ಹೆಸರಲ್ಲಿ ಹೈಕೋರ್ಟಿಗೆ ಸಹ ಹೋಗಿದ್ದೆ. ಇದೇ ಇದರಲ್ಲಿ ಸುಪ್ರೀಂ ಕೋರ್ಟಿಗೆ ತನಕ ಹೋಗಿದೆ. ಈಗ NGTಗೆ ತನಕ ಹೋಗಿ ಅಲ್ಲಿ NGT stay ಆಗಿತ್ತು. ಯಾವುದೇ ಕಾರಣಕ್ಕೂ NGT ಅವರು ಅವ್ರದ್ದು ಕೋರ್ಟ್ ಅವ್ರದ್ದು EC cancel ಆಗಿದೆ, ಕ್ಯಾನ್ಸಲ್ ಆಗಿದೆ ಅಂತೆ ಆರ್ಡ್ರಲ್ಲಿ ಬರೆದಿದೆ. ಆದರೂ ಸಹ ಅವರು ಎಲ್ಲದೂ ಅವ್ರದ್ದು ಏನೇ ಡಾಕ್ಯುಮೆಂಟ್ಸ್ ಇಲ್ಲದೆ ಬೇರೆ ಬೇರೆ ಸಿಸ್ಟಮಲ್ಲಿ ಜನರನ್ನು ಎತ್ತಕೊಂಡು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ.